ಕರಿಕೆ ಪುಟ್ಟಣ ಬಿಡುದು ಆ ಭೂಮಿ ಉಂಡಾನ ಉಂಡಾದು ಮಾಣಿಕದ ಕಲ್ಲು ಬಿಡುತ್ತದೆ. ಆ ಉದಿಯ ಬೆಂದೇರಿ ಉದಿಯ ಬೆಂದೀನ ಮಾಯೋಲಾಡ ಆ ಬಲಕೈ ಪಾಂಡ್ಯಲು ಎಡಕೈ ಎಡ್ಡಾನ ತೋಯ್ಲು ತೋಜ್ ಬತ್ತಲು ಉಜ್ರದ ಉಯ್ಯಾಲಡೆ ಆ ತೀರ್ಥ ಮಾಡುದೆ ಅಪ್ಪನ ಕೇಂಡೇರು ಅಪ್ಪನ ಕೇಂಡ ಬರ್ತು ದೇವರ ಕುಲ್ದೇರು ಜಪಾತ ಕೆರೆಟು ಆ ಜಪ ಕರ್ಪೇರು ಆ ಪೂಜೆದ ಕಟ್ಟೇಡು ಆ ಪೂಜೆ ಕರ್ಪೊಂದು ಬರ್ಪಿನ ಕಾಲೋಡು ಅರುಣಾಗ್ನಿ ಪರಪುನ ಗಂಗೆ ಸೆಟ್ಟಯ್ಯ ಬಾಲೆಲು ಏರಪ್ಪ ಬಾಲೆಲ ನಿಗಲ ಪುಟ್ಟಪ್ಪನ ಮರಣ ಪುರಪನಾಡಲ ಎಂಕ ಮರಡು ಬಂಡೇರು ಅಂಚಿತ್ತಿ ಕಾಲೋಡು ಎಂಕಲಾಂಡಲ ಅಪ್ಪೆ ಅಮ್ಮಾನ ಜನನು ಬೈದಿಜ ಮಾಣಿಕದ ಕಲ್ಲ ಉಡತದು ಉದಿಯ ಬೆಂದೀನ ಸತ್ಯ ಬಂಡೇರು ದೇವೇರ್ಲಪ್ಪನೆ ಕೇರಳ ಕಾಲೋಡು ಎಂಕಲೆ ಗಾಂಡ ನಿಗಲ ಕಲೆಕಾರ್ಮಿಕರು ತೂಡು ಬಂಡೇರು ಏಳು ಏಳು ಬೈರು ಒಂಜಿಸಲು ಪುಷ್ಪನು ಏನೇನು ಸೀಲು ಮತ್ತದು ತೋಜೋಡು ಪಂಪಿನ ಕಾಲೋಡು ಅಡ್ಡನ್ನು ಬಸಿಯರು ಮಿತ್ತಾರಪ್ಪಯರು ಅಬಾಲನು ಕರ್ತೇರು ಏನೇನು ಸೀಲು ಮಂತದು ತೋಜೈನ ಬಾಲೆಲಾಂಡ ದೇವೇರ್ಲಪ್ಪನೆ ಕೇರಳ ಕಾಲೋಡು ನಿಗಲ ಕಲೆಕಾರ್ಮಿಕರು ನನ್ನನ್ನು ತೂಡು ಬಾಲೆಲೆ ಪಂಪಿನ ಕಾಲೋಡಾಂಡ ಮತ್ತೆಲ್ಲ ಮಾ ಪೂಜೆನೆ ಕರಿದು ಮಾತುಂಡು ರತ್ನ ಪೂಜೆಗೆ ನೂರು ತರ್ತಿನ ಮಾಲನು ಎಂಟು ತಾನ ಅರ್ಪಿತ ಮಲ್ಪೋಡು ಕಂದಿನ ಕಾಲೋಡು ದುಂಡು ಮಲ್ಲಿಗೆ ಮಯ್ಯ ಮಲ್ಲಿಗೆ ಗೆಂಡೆ ಸಂಪಿಗೆ ಸಾವಿರ ಪೂಮಾಲೆ ನೂಲು ದಾಂತಿನ ಮಾಲೆನಾಂಡ ಮಾಯಡ ಕಟ್ಟಿಯರು ದೇವೇರ್ಲಪ್ಪನೆ ಕೊರ್ರೆ ದೇವೇರ ಪಂಪಿನ ಕಾಲೋಡು ಅಯ್ಯಯ್ಯ ಬಾಲೆಲೆ ತಿರುಪತಿ ಕಡಿಕೆ ಬಲ್ಲೆ ಬಾಲೆಲೆ ನಿಗಲಪ್ಪನೆ ಯಾನಡ ಪುರ್ವ ಪಂಪಿನ ಕಾಲೋಡು ಭೂಮಂಡಲ ತುವಯರು ಕಾಡ ಬುಗ್ಗಿಯರು ಕಾಡ ಕಂಚಾಲ ನಾಡ ಬುಗ್ಗಿಯರು ನಾಡ ಕಂಚಾಲ ದಾರುಣ ಪೀರೆ ಗುಂಡಿನ ತಂಡೆ ತರಕ ತರಕುದೆ ಬೆರಕು ಬೆರಕುದೆ ಮೊತ್ತಿನ ಬಾಲೆಲು ತಿರುಪತಿ ಕಡಿಕೆ ಬರ್ಪಿನ ಕಾಲೋಡು ದೇವರಲಪ್ಪನೆ ಕೇರಳ ಕಾಲೋಡು ಅಯ್ಯಯ್ಯ ಬಾಲಾಲೆ ನಿಗಲ ಕಲೆಕಾರಿಕೊಡು ನನ್ನಲ ತೂಗೋಡು ಪಂಪಿನ ಕಾಲೋಡು ಏನೇನು ಏನೇ ಇರ್ಲು ಎಡಮ ಹೋಗಿಲು ಕೊಚ್ಚಿನ ಎನ್ನೇಡು ಮುರ್ಕುದಲಕ್ಕೋಡು ನನ್ನ ಇರ್ಲು ಪುರ್ಜಿನ ಹಾಕಿನ ಬಾಲೆಲಾಂಡ ಎಣ್ಣೆ ಕತ್ತೇರು ನೀರುಡ ಲಕ್ಕೊಂಡಿರು ನೀರುಡ ಕತ್ತೇರು ಎಣ್ಣೆ ಲಕ್ಕೊಂಡಿರು.